ಎಲ್ಲರಿಗೂ ನಮಸ್ಕಾರಗಳು. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮಳೆ ಪ್ರಬಂಧ. ನನಗೆ ಮಳೆಗಾಲ ಎಂದರೆ ತುಂಬ ಇಷ್ಟ. ನಾನು ಮತ್ತು ನನ್ನ ಸ್ನೇಹಿತರು ಮಳೆಯಲ್ಲಿ ಆಡುತ್ತೇವೆ. ನಾವು ಆಕಾಶದಲ್ಲಿ ದೊಡ್ಡ ಕಾಮನಬಿಲ್ಲು ನೋಡಿದ್ದೆವು. ಮಳೆಯಿಂದಾಗಿ ರಸ್ತೆಗಳಲ್ಲಿ ನೀರು ತುಂಬಿಕೊಂಡಿದೆ. ಮಳೆಗಾಲದಲ್ಲಿ ನಾನು ಮತ್ತು ನನ್ನ ಸ್ನೇಹಿತರು ಕಾಗದ ದೋಣಿಗಳನ್ನು ಮಾಡಿ ನೀರಿನಲ್ಲಿ ತೇಲುವಂತೆ ಮಾಡುತ್ತೇವೆ. ಬಿಸಿಲಿನ ದಿನದ ನಂತರ ಮಳೆ ಬಂದಾಗ ನಾನು ಭೂಮಿಯ ವಾಸನೆಯನ್ನು ಪ್ರೀತಿಸುತ್ತೇನೆ. ಮಳೆಯು ಹವಾಮಾನವನ್ನು ತುಂಬ ಆಹ್ಲಾದಕರ, ರಿಫ್ರೆಶ್ ಮತ್ತು ತಂಪಾಗಿಸುತ್ತದೆ. ನನಗೆ ಮಳೆಯಲ್ಲಿ ಒದ್ದೆಯಾಗುವುದು ಇಷ್ಟ. ಮಳೆಯು ಭೂಮಿಯನ್ನು ಪ್ರತಿ ಬಾರಿಯೂ ಭೂಮಿಯನ್ನು ಹೆಚ್ಚು ಸುಂದರವಾಗಿ ಕಾಣುವಂತೆ ಮಾಡುತ್ತದೆ. ಮಳೆ ಅಂದರೆ ಎಲ್ಲರಿಗೂ ತುಂಬ ಇಷ್ಟ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರಿಗೂ ಕೂಡ ಮಳೆಗಾಲ ಎಂದರೆ ತುಂಬ ಇಷ್ಟ. ಪ್ರತಿ ಬಾರಿ ಮಳೆ ಬಂದಾಗೂ ಏನೋ ಆನಂದ, ಏನೋ ಖುಷಿ. ಆ ಚಿ ಆ ಜಿನುಗುವ ಮಳೆ ಹನಿ ನೋಡ್ತಾ ಇದ್ದರೆ ಮನಸ್ಸಿಗೆ ಆನಂದ. ನಿಮಗೂ ಕೂಡ ಈ ಚಿಕ್ಕ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.